ಗೌತಮ ಬುದ್ಧ ಮತ್ತು ಕೋಪದ ವ್ಯಕ್ತಿ ಕನ್ನಡದಲ್ಲಿ ಕಥೆ. ಒಂದು ದಿನ ಗೌತಮ ಬುದ್ಧರು ಒಂದು ಗ್ರಾಮದಲ್ಲಿ ಉಪದೇಶಿಸುತ್ತಿದ್ದರು. ಅವರ ಬೋಧನೆಗಳನ್ನು ಕೇಳಲು ಹಲವಾರು ಜನರು ಸೇರಿದ್ದರು. ಆ ಜನರ ಮಧ್ಯೆ ಒಬ್ಬ ವ್ಯಕ್ತಿ ಇದ್ದನು. ಅವನಿಗೆ ಬುದ್ಧರ ಮೇಲೆ ಬಹಳ ಕೋಪವಿತ್ತು. ಅವನಿಗೆ ಬುದ್ಧರ ಬೋಧನೆಗಳು ಸರಿ ಕಾಣಿಸದೆ ಅವನು ಬುದ್ಧರನ್ನು ಅವಹೇಳನ ಮಾಡಬೇಕೆಂದು ನಿರ್ಧರಿಸಿದ. ಬುದ್ಧರು ಶಾಂತವಾಗಿ ಬೋಧಿಸುತ್ತಿರುವಾಗ ಆ ಕೋಪದ ವ್ಯಕ್ತಿ ಮುಂದೆ ಬಂದು ಅವರನ್ನು ಬಹಿರಂಗವಾಗಿ ಅವಹೇಳನ ಮಾಡತೊಡಗಿದ. ಅವನು ಬುದ್ಧರನ್ನು ನಿಂದಿಸುತ್ತಾ, ನೀನು ಮೋಸಗಾರ, ಜನರನ್ನು ಸುಖದ ಬದುಕಿನಿಂದ ತೊಲಗಿಸುತ್ತಿದ್ದೀಯೆ ಎಂದು ಹೇಳತೊಡಗಿದ. ಆ ವ್ಯಕ್ತಿಯ ಕೋಪಭರಿತ ಮಾತುಗಳನ್ನು ಕೇಳಿ ಜನರು ತಕ್ಷಣವೇ ಬುದ್ಧರು ಕೋಪದಿಂದ ಪ್ರತಿಕ್ರಿಯಿಸಬಹುದೆಂದು ಭಾವಿಸಿದರು. ಆದರೆ ಬುದ್ಧರು ಶಾಂತವಾಗಿಯೇ ಇದ್ದರು. ಅವರು ಆ ವ್ಯಕ್ತಿಯ ಕೋಪದ ಮಾತುಗಳನ್ನು ತೀವ್ರಗೊಳಿಸದೆ ಶ್ರದ್ಧೆಯಿಂದ ಕೇಳುತ್ತಾ ಹಾಸುಹಾಸಾಗಿ ನಿಂತಿದ್ದರು. ಕೊನೆಗೆ ಆ ವ್ಯಕ್ತಿಯ ಕೋಪ ತಣ್ಣಗಾಯಿತು. ಬುದ್ಧರು ಶಾಂತತೆಯ ಕಿರುನಗೆಯಿಂದ ಆತನಿಗೆ ಪ್ರಶ್ನೆ ಕೇಳಿದರು. ನೀನು ಯಾರಿಗಾದರೂ ಒಂದು ಉಡುಗೊರೆಯನ್ನು ಕೊಟ್ಟರೆ, ಆದರೆ ಆ ಉಡುಗೊರೆಯನ್ನು ಸ್ವೀಕರಿಸದಿದ್ದರೆ ಅದು ಯಾರಿಗೆ ಸೇರಿರುತ್ತದೆ? ಆ ವ್ಯಕ್ತಿ ಕಣ್ಣೀರಿತ್ತನೇ ಕೇಳಿದ, ಅದು ಉಡುಗೊರೆಯನ್ನು ಕೊಟ್ಟ ವ್ಯಕ್ತಿಯ ಬಳಿಯೇ ಉಳಿಯುತ್ತದೆ. ಬುದ್ಧರು ನಗುತ್ತಾ ಹೇಳಿದರು, ತಾನು ಹೇಳಿದ ಮಾತುಗಳು ಅದೇ ರೀತಿ. ನೀನು ನನಗೆ ನಿಂದನೆಗಳನ್ನು ಕೊಟ್ಟರೂ ನಾನು ಅವುಗಳನ್ನು ಸ್ವೀಕರಿಸಲಿಲ್ಲ, ಹಾಗಾದರೆ ನಿನ್ನ ನಿಂದನೆಗಳು ನನಗೆ ಸೇರಿದವು ಹೇಗೆ? ಈ ಮಾತುಗಳನ್ನು ಕೇಳಿ ಆ ವ್ಯಕ್ತಿಯ ಕೋಪ ನಿಶ್ಚಿಂತವಾಗಿದೆಯೆಂದು ಭಾಸವಾಯಿತು. ಅವನು ತನ್ನ ತಪ್ಪನ್ನು ಅರ್ಥಮಾಡಿಕೊಂಡು ಬುದ್ಧರ ಬಳಿ ಕ್ಷಮೆಯಾಚನೆ ಮಾಡಿದ. ಕಥೆಯ ನೀತಿ. ಈ ಕಥೆಯು ನಮಗೆ ಒಂದು ಮಹತ್ವದ ಪಾಠವನ್ನು ನೀಡುತ್ತದೆ. ನಾವು ಇತರರ ಕೋಪ ಅಥವಾ ನಿಂದನೆಗಳಿಗೆ ಪ್ರತಿಕ್ರಿಯೆ ನೀಡುವುದು ಅಥವಾ ಅದನ್ನು ನಿರಾಕರಿಸುವುದು ನಮ್ಮ ಕೈಯಲ್ಲಿದೆ. ಕೋಪ ಮತ್ತು ದ್ವೇಷವು ನಮ್ಮನ್ನು ಪ್ರಭಾವಿಸುವುದಿಲ್ಲ.